ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು ಮೂರುವರೆ ಆಗ್ತಾ ಬಂದಿದೆ. ಇವಾಗ ತಾನೇ ತೋಟ ಕಡೆ ಬಂದೆ. ತೋಟ ಕಡೆ ಬಂದು ಕುರಿಗಳಿಗೆಲ್ಲ ಮೇವು ಹಾಕಿದೆ. ಮೇವು ಹಾಕಿದ್ಮೇಲೆ ಈ ಕಡೆ ನೋಡ್ರೆ ಸ್ವಲ್ಪ ಗಾಳಿ ಕೂಡ ಬೀಸ್ತಾ ಇದೆ. ಇವಾಗ ಗಾಳಿ ಬೀಸ್ತಾ ಇದೆ. ಓಕೆ, ಕುರಿಗಳಿಗೆಲ್ಲ ನೋಡಿದಾಯ್ತು. ಇನ್ನು ನಾಳೆ ಬೆಳಗ್ಗೆವರೆಗೂ ಅವಾಗೆ ಏನು ಮೇವು ಬೇಡ, ಏನು ಬೇಡ. ರಾತ್ರಿ ಮಾತ್ರ ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ಅವಾಗೆ ಒಂದು ತಿಂಡಿ ಕೊಡ್ತೀವಿ. ಅವಾಗೆ ತಿಂಡಿ ಕೊಡ್ತೀವಿ. ಅವಕ್ಕೇನೋ ಇನ್ನೇನು ಕೆಲಸ ಇಲ್ಲ. ಇವಾಗ ಏನಪ್ಪ ನೆಕ್ಸ್ಟ್ ಕೆಲಸ ಅಂದರೆ ಹೂವು ಬಿಡಿಸ್ಬೇಕು ಕಣ್ರಿ. ಹೂವು ಬಿಡಿಸ್ಬೇಕು. ಹೂವು ಬಿಡಿಸೋದಕ್ಕೆ ಇನ್ನು ಮನೆಯಲ್ಲಿ ಯಾರು ಕೂಡ ಬಂದಿಲ್ಲ. ನಮ್ಮಮ್ಮ ಬಂದಿದ್ರೆ ಕವರ್ ಎತ್ಕೊ ಬಂದಿರೋರು, ಆದರೆ ಇನ್ನು ನಮ್ಮಮ್ಮ ಬಂದಿಲ್ಲ. ಅದಕ್ಕೋಸ್ಕರ ಅಲ್ಲಿವರೆಗೂ ಏನಪ್ಪ ಮಾಡೋದು, ನನಗೂ ಕೂಡ ಬೇಜಾರಾಗ್ತಾ ಇದೆ. ಹಾಗನ್ಬಿಟ್ಟು ಅದೇ ಒಂದು ಗ್ಯಾಪಲ್ಲಿ ಹೂವು ಬಿಡಿಸೋದು ಒಂದು ವಿಡಿಯೋ ಮಾಡೋಣ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ತೋರ್ಸೋಣ ಅಂತ ಇವಾಗ ಚಂಬ್ ಹಿಡ್ಕೊಂಡು ಹೋಗ್ತಾ ಇದ್ದೀನಿ ಹೂವು ಬಿಡಿಸೋದಕ್ಕೆ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಏನಪ್ಪ ಅಂದ್ರೆ ಈ ನಾನು ಯೂಟ್ಯೂಬ್ ಮಾಡ್ತಾ ಇದ್ರೆ, ವಿಡಿಯೋಸ್ ಮಾಡ್ತಾ ಇದ್ರೆ ಒಂದು ಜನಗಳು ಪ್ರಾಬ್ಲಮ್ ಕೊಡ್ತಾರೆ, ಎರಡನೇದು ಈ ಕ್ಲೈಮೇಟು ಪ್ರಾಬ್ಲಮ್ ಕೊಡುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಇಷ್ಟು ದಿನ ನೋಡಿ ಸುಮಾರು ಒಂದು ಟೆನ್ ಡೇಸ್ ನಾನು ಗ್ಯಾಪ್ ಕೊಟ್ಟಿದ್ದೆ. ಅದು ನಿಮಗೂ ತುಂಬ ಚೆನ್ನಾಗಿ ಗೊತ್ತು. ಟೆನ್ ಡೇಸ್ ಗ್ಯಾಪ್ ಕೊಟ್ಟಿದ್ದೆ. ಆವಾಗ ಗಾಳಿನೇ ಇರಲಿಲ್ಲ ಕಣ್ರಿ, ಕಡಿಮೆ ಆಗ್ಬಿಟ್ಟಿತ್ತು ಕಂಪ್ಲೀಟಾಗಿ. ಆದರೆ ಇವತ್ತು ನಾನು ವೀಡಿಯೋ ಶುರು ಮಾಡ್ತೀನಿ ಅಂದಾಗೆ, ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಅಂದಾಗೆ ಗಾಡಿ ಗಾಳಿ ಕೂಡ ಜಾಸ್ತಿ ಆಗೋಯ್ತು. ಏನು ಗುರು ನನ್ನ ಒಂದು ಅದೃಷ್ಟ ಅಲ್ವಾ? ಹಾಂ, ಒದ್ಕೊಂಡು ಒದ್ಕೊಂಡು ಬರ್ತದೆ. ಅಂದರೆ ಹೇಳ್ತಾರಲ್ಲ ದೊಡ್ಡವರು, ಅದೃಷ್ಟ ಅನ್ನೋದು ಒದ್ರೆ ಕತ್ತೆ ಒದ್ದಂಗೆ ಒದಿಬೇಕು ಅಂತ. ಆ ಥರ ಒಂದು ಅದೃಷ್ಟ ಕಣ್ರಿ ಈ ಒಂದು ಗಾಳಿಗೂ ನನಗೂ ಸಂಬಂಧ. ಓಕೆ, ಗಾಳಿಯನ್ನ ಬೀಸಲಿ, ಮಳೆ ಹಣ ಬೀಳಲಿ, ಏನು ಮಾ ಏನಾದರೂ ಬೀಳಲಿ, ಒಟ್ಟಿನಲ್ಲಿ ನಾವು ವಿಡಿಯೋ ಮಾಡ್ತಾ ಇರ್ತೀವಿ, ಯೂಟ್ಯೂಬಲ್ಲಿ ಹಾಕ್ತಾ ಇರ್ತೀವಿ, ಅಪ್ಲೋಡ್ ಮಾಡ್ತಾ ಇರ್ತೀವಿ. ಅದು ನಮ್ಮ ನೋಡೋ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾವು ವಿಡಿಯೋಸ್ ಮಾಡ್ತಾ ಇರ್ತೀವಿ. ಹಾಗೆ ಕೆಲವೊಬ್ರಿಗೆ ಎಲ್ಲರಿಗೂ ಇಷ್ಟ ಆದರೆ ಹೇಗೆ, ಕೆಲವೊಬ್ರು ಇದ್ದೇ ಇರ್ತಾರೆ ಉರ್ಕೊಳೋರು. ಏನು ಉರ್ಕೊಂತಾರ ಅದು ನಾವು ಹೇಳೋಕ್ಕಾಗೋದಿಲ್ಲ, ನೀವೇ ಅರ್ಥ ಮಾಡ್ಕೊಬಿಡ್ರಿ. ಏನಂದ್ರೆ ಕೆಲವೊಬ್ರು ಇರ್ತಾರೆ ಉರ್ಕೊಳೋರು, ಉರ್ಕೊಳೋರು ಉರ್ಕೊಂತಾನೆ ಇರಲಿ, ನಾವು ಮಾಡೋದು ಮಾಡ್ತಾನೆ ಇರ್ತೀವಿ. ಒಂದು ಹೇಳ್ಬೇಕಂದ್ರೆ ತುಂಬ ಜನಕ್ಕೆ ಈ ಒಂದು ಟೆಕ್ನಿಕಲ್ ಗೊತ್ತಿಲ್ಲ, ಈ ಒಂದು ಐಡಿಯಾ ಗೊತ್ತಿಲ್ಲ. ಏನಪ್ಪ ಅಂದ್ರೆ ಕೆಲವೊಬ್ರು ಯಾರನ್ನ ಏನನ್ನ ಅಂದ್ಬಿಟ್ರೆ ಈ ಎಳ್ಸ್ಬಿಟ್ರೆ ಆ ಕೆಲಸ ಮಾಡೋದೇ ಬಿಟ್ಬಿಡ್ತಾರೆ. ಅವರು ಸುಮ್ ಸುಮ್ಗೆ ಈ ಎಳ್ಸೋದಿಲ್ಲ ಕಣ್ರಿ. ಈ ಎಳ್ಸೋಕ್ಕೂ ಒಂದು ಅರ್ಥ ಇರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಹೊಸ್ದಾಗಿ ನಾವೇನಾದರೂ ಮಾಡೋಕೆ ಹೋದಾಗ ಪ್ರತಿಯೊಂದು ಕ್ಷೇತ್ರದಲ್ಲೇ ಆಗಲಿ, ಪ್ರತಿಯೊಂದು ಬಿಸ್ನೆಸ್ಸಲ್ಲೇ ಆಗಲಿ, ಪ್ರತಿಯೊಂದು ಕೆಲಸದಲ್ಲೇ ಆಗಲಿ, ಯಾರಾದರೂ ಒಬ್ಬರು ಈ ಎಳ್ಸೇ ಇಲ್ಲ ಎಳ್ಸ್ತಾರೆ. ಆ ಥರ ಈ ಎಳ್ಸ್ಬಿಟ್ರೆ ನಾವು ಏನು ಮಾಡ್ಬಿಡ್ತೀವಿ, ಇಮಿಡಿಯೇಟಾಗಿ ನಾವು ನಿಲ್ಲಿಸ್ತೀವಿ. ಅದು ಅವ್ರಿಗೂ ತುಂಬ ಚೆನ್ನಾಗಿ ಐಡಿಯಾ ಗೊತ್ತು. ನಾವೇನಾನ ಕಿಂಡಲ್ ಮಾಡಿಬಿಟ್ರೆ, ನಾವು ಈ ಎಳ್ಸ್ಬಿಟ್ರೆ ಇವ್ರು ಇಮಿಡಿಯೇಟಾಗಿ ಕೆಲಸ ಬಿಟ್ಬಿಡ್ತಾರೆ ಅಂತ. ಆದರೆ ನಾವು ಕೆಲಸ ಬಿಡಬಾರ್ದು ಕಣ್ರಿ. ಇನ್ನು ಅವ್ರಿಗೆ ಇನ್ನೂ ನಾವು ಏನು ಕೆಲಸ ಮಾಡ್ತಾಯಿದ್ದೀವಿ ಅದನ್ನ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿ ಇನ್ನೂ ಉರಿಸ್ಬೇಕು. ಯಾವ ರೇಂಜ್ಗಂದರೆ ಕುತ್ಕೊಂಡಾಗೂ ನಮ್ಮದೇ ಯೋಚನೆ ಇರಬೇಕು, ನಿಂತ್ಕೊಂಡಾಗೂ ನಮ್ಮದೇ ಯೋಚನೆ ಇರಬೇಕು. ಆ ರೀತಿಯಾಗಿ ಒಂದು ವಾತಾವರಣನ ನೀವು ಬೆಳೆಸ್ಕೊಳ್ಳಿ. ಆ ರೀತಿಯಾಗಿ ನೀವು ಒಂದು ವಾತಾವರಣ ಬೆಳೆಸ್ಕೊಂಡ್ರೆ ಜೀವನದಲ್ಲಿ ತುಂಬ ಎತ್ತರಾಗಿ ಬೆಳಿತೀರಾ, ಯಾವುದೇ ರೀತಿಯಾಗಿ ಒಬ್ರಿಗೆ ಅಂಜ್ತೀರಾ, ಒಬ್ರಿಗೆ ಭಯ ಬಿಡ್ದಿರಾ, ತುಂಬ ಚೆನ್ನಾಗಿ ಬದುಕ್ತೀರಾ. ಅದು ಕಣ್ರಿ ಬಾಳ್ವೆ ಅಂದರೆ. ಕೆಲವೊಬ್ರು ನಾವು ನೋಡಿ ನೋಡ್ತೀವಿ, ಯಾವ ನನ್ನ ಹೀಯಾಳಿಸ್ಬಿಟ್ರೆ ಸಾಕು ಇಮ್ಮಿಡಿಯೇಟಾಗಿ ಆಗ್ತೀರಿ, ಮಕ ಕೆಲಸನೇ ನಿಲ್ಲಿಸ್ಬಿಡ್ತಾರೆ. ಆ ಥರ ಹಾಕ್ಕೊಡ್ದು ಉರ್ಸ್ದ ಏನನ್ನ ಕಿಂಡಲ್ ಮಾಡ್ತಾರಾ, ಉರ್ಕೊಂತಾರ, ಇನ್ನೂ ಉರ್ಸ್ಬೇಕು. ಯಾಕಂತ ಹೇಳಿದ್ರೆ ಉರಿಯ ಉರ್ಕೊಳೋದು ಅವ್ರ ಕೆಲಸ, ಉರ್ಸೋದ್ರಲ್ಲಿ ಅದರಲ್ಲೂ ನಮ್ಮಂಥವ್ರು ಕೇಳಬೇಕಾ, ಇನ್ನೂ ಸಿಕ್ಕಾಪಟ್ಟೆ ಉರ್ಸ್ತೀವಿ ನಾವು. ಅದರಲ್ಲೆಲ್ಲ ನಾವು ಸಿಕ್ಕಾಪಟ್ಟೆ ಫೇಮಸ್ಸು. ಚಾಲೆಂಜ್ ಮಾಡೋದಾಗಿರ್ಬೋದು, ಉರ್ಸೋದಾಗಿರ್ಬೋದು, ಅದೆಲ್ಲ ನಮ್ಮ ಬ್ಲಡ್ಡಲ್ಲಿ ಬಂದಿರುತ್ತೆ ಅಲ್ವಾ? ಅದೆಲ್ಲ ನಮ್ಮ ಬ್ಲಡ್ಡಲ್ಲಿ ಬಂದ್ಬಿಟ್ಟಿರುತ್ತೆ. ಯಾರು ಏನು ಮಾಡೋಕ್ಕಾಗೋದಿಲ್ಲ. ಉರ್ಕೊಳೋರು ಉರ್ಕೊಂತಾ ಇರಲಿ, ನಾವು ಉರ್ಸೋದು ನಾವು ಉರ್ಸ್ತಾನೆ ಇರ್ತೀವಿ ಜಾಸ್ತಿ ಅಲ್ವಾ? ಓಕೆ, ಯಾವ್ಯಾವ್ದೋ ಕತೆಗಳು ಮಾತಾಡೋದು ಬೇಡ, ಜ ಬನ್ನಿ ಇವಾಗ ಹೂವು ಬಿಡ್ಸೋಣ. ನಮಗೋಸ್ಕರ ಏನಂದರೆ ದಪ್ಪ ಮಳೆ ಕಾಯ್ತಾ ಇದೆ. ಈ ಹೂವು ಬಿಡ್ಸೋಕೆ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ. ಯಾಕಪ್ಪ ಅಂತ ಹೇಳಿದ್ರೆ ಈ ದಪ್ಪ ದಪ್ಪಾಗಿರುತ್ತೆ, ಚೆನ್ನಾಗಿ ದಪ್ಪ ದಪ್ಪ ಕೈ ಸಿಗುತ್ತೆ. ಅದಕ್ಕೋಸ್ಕರ ಇದು ಬಿಡ ಬಿಡ್ಸೋದಕ್ಕೆ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ. ಸಣ್ಣ ಮಳ್ಳೆ ಅಷ್ಟು ಇಷ್ಟ ಇಲ್ಲ ಕಣ್ರಿ, ಯಾಕಂದರೆ ಸಣ್ಣ ಸಣ್ಣದಾಗಿರ್ತೈತೆ, ಅದು ಕೈಗೆ ಸಿಗಲ್ಲ ಬಡ್ಡಿ ಮಗಂದು. ಅದನ್ನು ಬಿಡ್ಸೋದಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ತಲೆನೋವು ಕೆಲಸ. ಆದರೆ ಇದನ್ನ ಬಿಡ್ಸೋಕೆ ಸಿಕ್ಕಾಪಟ್ಟೆ ನಂಗೆ ಖುಷಿ ಆಗುತ್ತೆ. ಬಸ್ ಜಾಸ್ತಿ ತಲೆ ತಿನ್ನೋಕೆ ಹೋಗಲ್ಲ, ಬನ್ನಿ ವಿಡಿಯೋನ ಶುರು ಮಾಡೋಣ. ಇಷ್ಟೊತ್ತಿಗೆ ಎಷ್ಟು ಜನ ಬೈಕೊಂತ ಇರ್ತಾರೋ ಗೊತ್ತಿಲ್ಲ, ಅದಕ್ಕೋಸ್ಕರ ಕೆಲಸನ ಶುರು ಮಾಡಿಬಿಡ್ತೀನಿ. ಚೊಂಬಿಡ್ಕೊಂಡು ನಾನು ಕುತ್ಕೊಳಕ್ಕೆ ನನ್ನ ಚೇರಲ್ಲೋಯ್ತೋ ಗೊತ್ತಿಲ್ವೇ, ಎಲ್ಲೆಲ್ಲ ಬಿಸಾಕ್ಬಿಡ್ತಾರಪ್ಪ ನನ್ನ ಚೇರ್ನ. ಇಲ್ಲೇ ಇದೆ ಟೊಮೊಟೊ ಕ್ರೇಟ್, ಟೊಮೊಟೊ ಕ್ರೇಟ್ ಅಲ್ಲ ಇದು ದ್ರಾಕ್ಷಿ ಕ್ರೇಟ್, ಇದು ದ್ರಾಕ್ಷಿ ಕ್ರೇಟು. ಇದನ್ನು ಕೆಳಗಡೆ ಹಾಕ್ಯಂತೀನಿ ಫಸ್ಟು. ಹ್ಞೂ ಹಾಂ, ಸಿ ಎಮ್ ಕುರ್ಚಿ. ಅಮ್ಮಮ್ಮ ಚೊಂಬನ ಈ ರೀತಿಯಾಗಿ ಇಡ್ತೀನಿ. ಇಟ್ಬಿಟ್ಟು ದೇವರೇ ಕಾಪಾಡಪ್ಪ, ಒಳ್ಳೇದು ಮಾಡಪ್ಪ, ನಾನೊಬ್ಬನ್ನ ಚೆನ್ನಾಗಿಟ್ಟಿರಪ್ಪ ಅಂತ ದೇವ್ರನ್ನ ಬೇಡ್ಕೊಂಡು ಈ ಹೂವನ ಬಿಡಿಸ್ತಾ ಇದ್ದೀನಿ. ಇವತ್ತು ಬಿಡಿಸ್ತಾ ಇದ್ದೀವಿ, ಹೂವನ ಕಟ್ತೀವಿ. ನಾಳೆ ಯಾರ ಮುಡಿನಲ್ಲಿರುತ್ತೋ, ಯಾವ ದೇವ್ರ ತಲೆ ಮೇಲೆ ಇರುತ್ತೋ, ಯಾವ ಹೆಣದ ಮೇಲೆ ಇರುತ್ತೋ ಈ ಹೂವು ಗೊತ್ತಿಲ್ಲ ಕಣ್ರಿ. ಅಂದರೆ ಈ ರೀತಿಯಾಗಿ ಒಬ್ರೊಬ್ರನ್ನ ನೋಡಿರ್ತೀವಿ ತೋಟಗಳಲ್ಲಿ ಉಣ್ಕೊಂಡಿರ್ತಾರೆ, ಅದನ್ನು ಬಿಡಿಸೋದಿಲ್ಲ, ಕಟ್ಟೋದಿಲ್ಲ, ಮಾರೋದಂತೂ ಇಲ್ಲೇ ಇಲ್ಲ, ಅಥವಾ ಅವ್ರ ಮನೆಗೂ ಕೂಡ ಯೂಸ್ ಮಾಡೋದಿಲ್ಲ, ಬಿದ್ದಿ ಉದುರೋಗುತ್ತೆ. ಅವಾಗ ಹೂವು ಬೈಕೊಳತ್ತಂತ. ನಾನು ಹೇಳಿಲ್ಲಪ್ಪ, ದೊಡ್ಡವ್ರು ಹೇಳಿರೋದು. ಹೂವು ಬೈಕೊಳತ್ತಂತೆ. ಹೂವು ಬಂದು ಯಾವುದಾದ್ರೂ ಒಂದು ಮುಡಿಗಾಗಲಿ ಅಥವಾ ದೇವ್ರಿಗಾಗಲಿ ಅಥವಾ ಒಂದು ಹೆಣಕ್ಕಾಗಲಿ ಇಷ್ಟು ಯಾವುದಾದ್ರೂ ಒಂದರ ಮೇಲೆ ಈ ಹೂವು ಬಿದ್ದಿದೆ ಅಂತ ಹೇಳಿದ್ರೆ ಈ ಈ ಹೂವಕ್ಕೆ ಕೂಡ ಸಾರ್ಥಕ ಬರುತ್ತಂತೆ. ಇಲ್ಲ ಅಂದರೆ ಹೂವು ಬೈಕೊಳತ್ತೆ ಕಣ್ರಿ. ಅದಕ್ಕೋಸ್ಕರ ಯಾರೂ ಹೂವು ಬಿಡೋಕೋಗ್ಬಿಡ್ರಿ ತೋಟದಲ್ಲಿ, ಎಲ್ಲ ಕಿತ್ಕೊಂಬಿಡ್ರಿ. ಈ ರೀತಿಯಾಗಿ ವೈಟ್ ವೈಟ್ ಆಗಿರೋದನ್ನು ಬಿಡಿಸಿ ಬಿಡಿಸಿ ಈ ಥರ ಚೊಂಬಲ್ ಹಾಕ್ಯಂತ ಇದ್ದೀನಿ ಸದ್ಯಕ್ಕೆ. ಇನ್ನೇನು ನಮ್ಮಮ್ಮ ಬರ್ತಾರೆ, ಕವರ್ನ ಕೊಡ್ತಾರೆ. ಕವರ್ಗೂ ಒಂದು ಪಿನ್ ಹಾಕ್ಯಂಡು ಅದು ಬಟ್ಟೆಗೆ ಹಾಕ್ಯಂಡು ಬಿಡಿಸಿ ಬಿಡಿಸಿ ಕವರಲ್ಲಿ ಹಾಕ್ತಾ ಇರೋಣ.
ಇದು ಫಸ್ಟ್ನೇದಾಗಿ ನನಗೆ ಇತ್ತೀಚೆಗೆ ಈ ವರ್ಷ ಮಾತ್ರ ನನಗೆ ತುಂಬ ಆಸಕ್ತಿ ಬಂದಿರೋದು ಈ ಹೂವು ಬಿಡಿಸೋದಕ್ಕೆ. ಮೊದಲೆಲ್ಲ ಬಂದು ತುಂಬ ಜಾಸ್ತಿ ಇತ್ತು, ಆದರೆ ಇವಾಗೇನೋ ಕಡಿಮೆ ಆಗ್ಬಿಟ್ಟೈತೆ. ಏನಂದರೆ ಹೂವು ಬಿಡಿಸೋದಂದರೆ ಒಂಥರ ಅಲರ್ಜಿ ನನಗೆ. ನಾನು ಸುಮ್ಮನೆ ಟೈಮ್ ಪಾಸ್ಗಂತ ನಮ್ಮ ಅಮ್ಮನ ಜೊತೆ ಬಂದು ಬಿಡಿಸ್ತಾ ಇದ್ದೆ. ಅದು ಬಿಡಿಸ್ತಾ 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 ಸ್ವಲ್ಪ ರೂಢಿ ಆಗ್ಬಿಡ್ತು. ಇವಾಗ ಏನಾದ್ರು ಕೆಲಸ ಇಲ್ಲಾಂದರೆ ಹೂವು ಬಿಡಿಸೋಣ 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 ಅನ್ಸಿರುತ್ತೆ ಕಣ್ರಿ. ಆ ಥರ ಒಂದು ಕೆಲಸ ಆಗ್ಬಿಟ್ಟಿದೆ ನಂದು. ಓಕೆ, ಅಲ್ಲಿ ಇಲ್ಲಿ ಹೋಗಿ ಪೊರಡಿ ಬೀಳೋದಕ್ಕೆ ನಾವು ಪೊರಡಿ ಅಲ್ಲ, ಆ ಬುದ್ಧಿ ನಮಗಿಲ್ಲ. ಯಾಕಂದರೆ ಇಲ್ಲೇ ತೋಟದಲ್ಲಿ ಕೆಲಸ ಸೇರೋಗುತ್ತೆ, ಇನ್ನೆಲ್ಲೋಗಿ ಪೊರಡಿ ಬೀಳೋದು ನಾವು ಅಲ್ವಾ? <laughs> ಅದಕ್ಕೋಸ್ಕರ ಇದಾದರೂ ಒಂದು ಕೆಲಸ ನಡೀತಾ ಇರಲಿ, ಏನೂ ಮಾಡೋಕ್ಕಾಗಲ್ಲ ಅಲ್ವಾ? ಹೂವಾಗಲೇ ಕಾಣಿಸ್ತಾ ಇಲ್ಲ ಇವತ್ತು ನನ್ನ ದುರಾದೃಷ್ಟ. ಹೂವು ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಳ್ರಿ. ಹುಡ್ಕ್ಲಾಡಬೇಕು ಹುಡ್ಕ್ಲಾಡಬೇಕು ಹುಡುಕ್ಲಾಡಬೇಕು. ಹುಡ್ಕೊಂಡು ಹುಡ್ಕೊಂಡು ಹೆಂಗೋ ಕೀಳೋಣ. ಕೀಳಕ್ಕೆ ಬಂದಿದ್ದೀನಿ, ಕಿತ್ ಗು ಕಿತ್ತಾಕೋಣ. ಯಾರೋ ತಪ್ಪಾಗಿ ಅರ್ಥ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಕೀಳಕ್ಕೆ ಬಂದಿದ್ದೀನಿ ಅಂತ. ಹೂವು ಕೀಳಕ್ಕೆ ಬಂದಿದ್ದೀನಿ ಕಣ್ರಿ. ಆಮೇಲೆ ಯಾರಾದರೂ ಡಬಲ್ ಮೀನಿಂಗ್ ಮಾಡ್ಕೊಂಬಿಡಿರಾ, ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡಿ, ನಿನ್ನೆ ಬಂದು ಒಂದು ಹೂವು ಮಿಸ್ ಮಾಡಿಬಿಟ್ಟಿದ್ದೀನಿ. ಒಂದು, ಆ ಎರಡು, ಆ ಮೂರು ಎಲ್ಲ ಸ್ವಲ್ಪ ಅರಳೋಗ್ಬಿಟ್ಟಿದೆ. ಇದು ನಿನ್ನೆ ಹೂವು ಅರಳೋಗ್ಬಿಟ್ಟಿದೆ, ಇದೇನಕ್ಕೂ ಆಗಲ್ಲ, ವೇಸ್ಟ್ ವೇಸ್ಟ್ ವೇಸ್ಟ್. ಏನಂದರೆ ಹೂವು ಬಿಡ್ಸಕ್ಕೆ ಬಂದಿದ್ದೀನಿ, ಇವಾಗ ತಾನೇ ಸ್ಟಾರ್ಟ್ ಮಾಡಿದ್ದೀನಿ. ಆವಾಗೇ ಸ್ವಲ್ಪ ಲಾಂಗ್ ಆಗೋಯ್ತು ವೀಡಿಯೋ. ಏನಂದರೆ ನಮ್ಮ ಯೂಟ್ಯೂಬ್ ವೀಡಿಯೋಸ್ ಸೇರ್ಕಪ್ಪ ಅಂತ ಹೇಳಿದ್ರೆ ನಮಗೂ ಬೇಜಾರಾಗಬಾರ್ದು, ನೋಡೋ ನಮ್ಮ ನಮ್ಗೆ ಬೇಜಾರಾದರೂ ಸಹಿತ ನಮ್ಮ ನೋಡೋ ಸಬ್ಸ್ಕ್ರೈಬರ್ಸ್ಗೆ ಬೇಜಾರಾಗ್ಕೊಡ್ದು. ಅದಕ್ಕೆ ಸಿಂಪಲ್ಲಾಗಿ ಒಂದು ಎಂಟು ನಿಮಿಷ ಹತ್ತು ನಿಮಿಷ ಈ ಒಂದು ರೇಂಜಲ್ಲಿ ನಾನು ವೀಡಿಯೋಸ್ನ ಮಾಡ್ಕೊತೀನಿ. ಜಾಸ್ತಿ ಅವರ್ಗಟ್ಲೆ ಇಕ್ಕೊಂಡು ಕುಯ್ಯೋದು, ನಾನು ನಿಮ್ಮ ತಲೆ ತಿನ್ನೋದು ಅದು ನನಗೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡೋದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್ ಹೇಗಿತ್ತಂತ. ಈ ವಿಡಿಯೋ ಏನಾದರೂ ಒಂದು ವೇಳೆ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗೂ ಡಿಸ್ಲೈಕ್ ಮಾಡಿ. ಓಕೆ, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಇದು ಯೂಟ್ಯೂಬ್ ಚಾನಲ್ನ ನೋಡಿದ್ರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye friend.